Hello, ನಮಸ್ಕಾರ, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ದೀವ್ ಹಲಸಿನ ಫ್ರೈನ ಯಾವ ಥರ ಮಾಡೋದಂತೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಇವಾಗ ನೋಡಿ, ನಿಮಗೆ ವಿಡಿಯೋದಲ್ಲಿ ಕಾಣಿಸ್ತಾ ಇದೆಯಲ್ಲ, ಈ ಕಾಯಿನ ದೀವ್ ಹಲಸು ಅಂತೇಳಿ ಕರೀತಾರೆ. ಕರಾವಳಿ ಭಾಗದಲ್ಲಿ ಇದನ್ನು ಜೀಗುಜ್ಜೆ ಅಂತೇಳಿ ಕರೀತಾರೆ. ಇನ್ನು ಇಂಗ್ಲೀಷಲ್ಲಿ ಇದನ್ನು ಬ್ರೆಡ್ ಫ್ರೂಟ್ ಅಂತ ಕೂಡ ಕರೀತಾರೆ. ಬ್ರೆಡ್ ಫ್ರೂಟನ್ನು ರವಾ ಫ್ರೈ ಯಾವ ಥರ ಮಾಡೋದಂತ ಹೇಳಿ ನೋಡೋಣ ಬನ್ನಿ. ದೀವ್ ಹಲಸಿನ ಮೇಲ್ಗಡೆ ಇರುವಂತಹ ಹಸಿರು ಸಿಪ್ಪೆ ಇತ್ತಲ್ಲ, ಅದನ್ನು ನಾವು ಫಸ್ಟು ತಕ್ಕೊಬೇಕು. ಸಿಪ್ಪೆ ಸುಲಿದಾದ್ಮೇಲೆ ನಾವು ಅದನ್ನ ಸ್ಲೈಸಾಗಿ ಹೆಚ್ಕೊಬೇಕಾಗತ್ತೆ. ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ನೀವು ಹೆಚ್ಕೊಬೋದು. ಆ ಥರ ನಾನು ಹೆಚ್ಚಿ ಒಂದು ಸೈಡಲ್ಲಿ ತೆಗೆದಿಟ್ಕೊಂಡಿದ್ದೀನಿ. ಇವಾಗ ಫ್ರೈ ಮಾಡಲಿಕ್ಕೆ ನಾನು 2 ಚಮಚದಷ್ಟು ಅಚ್ಚ ಖಾರದ ಪುಡಿ, ಸ್ವಲ್ಪ ಅರಿಶಿನದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆಯೇ 2 ಚಮಚದಷ್ಟು ಕಾರ್ನ್ಫ್ಲೋರ್ ಹಿಟ್ಟನ್ನು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊತ ಕಲಿಸ್ಕೊತಾ ಇದ್ದೀನಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ವೀಡಿಯೋಸ್ನ ವಾಚ್ ಮಾಡ್ತಾಯಿದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೀವು ಯಾವತ್ತೂ ಬ್ರೆಡ್ ಫ್ರೂಟ್ನ ತಿಂದಿಲ್ಲ ಅಂದರೆ ಈ ವಿಡಿಯೋ ನೋಡಿದ ತಕ್ಷಣ ನೀವು ಫಸ್ಟ್ ಬ್ರೆಡ್ ಫ್ರೂಟ್ನ ತಂದು ಈ ಥರ ರವೆ ಹಚ್ಚಿ ನೀವು ಫ್ರೈ ಮಾಡ್ಕೊಂಡು ತಿಂದ್ರಿ ಅಂದರೆ ನೀವು ಯಾವ ಬಾಂಗ್ಡೆನೂ ಕೇಳೋದಿಲ್ಲ, ತಾರ್ಲೆನೂ ಕೇಳೋದಿಲ್ಲ, ಅಷ್ಟು ಸೂಪರಾಗಿ ಫ್ರೈ ಬರುತ್ತೆ. ಇವಾಗ ಕಲ್ಸ್ಕೊಂಡಿರುವಂತಹ ಖಾರದ ಪುಡಿ ಪೇಸ್ಟಿಗೆ ನಾನು ದೀವ್ ಹಲಸನ್ನ ಸ್ಲೈಸಾಗಿ ಹೆಚ್ಕೊಂಡಿದ್ದಲ್ಲ, ಚೆನ್ನಾಗಿ ಉಪ್ಪು ಖಾರ ಎಲ್ಲ ಹಿಡಿಯೋ ಥರ ಹಚ್ಚಿ ಸೈಡಿಗೆ ಇಟ್ಕೊತಾ ಇದ್ದೀನಿ. ನೋಡಿ, ಇದೇ ಥರ ನೀವು ಹಚ್ಚಿ ಒಂದು ಕಡೆ ಇಟ್ಕೊಬೇಕಾಗತ್ತೆ. ಉಪ್ಪು ಖಾರ ಚೆನ್ನಾಗಿ ಹಿಡಿಬೇಕು ಅಂತ ಹೇಳಿ ಒಂದು 15 ನಿಮಿಷಗಳ ಕಾಲ ನೀವು ಫ್ರಿಜ್ಜಲ್ಲಿ ಇಡ್ಬೋದು. ಫ್ರಿಜ್ ಇಲ್ಲ ಅಂದರೆ ಬೇಕಾದ್ರೆ ನೀವು ಸ್ವಲ್ಪ ಹೊತ್ತು ತೆಗೆದಿಡ್ಬೋದು. ನೀಟಾಗಿ ಉಪ್ಪು ಖಾರ ಹಿಡಿದ ಮೇಲೆ ಫ್ರೈ ಮಾಡಿದರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಇವಾಗ ಒಂದು 15 ನಿಮಿಷ ತೆಗೆದಿಟ್ಟಿದ್ದೆ ನಾನು ಫ್ರಿಜ್ಜಲ್ಲಿ. ಹಂಚು ಕಾದಿದೆ ಇವಾಗ ಚೆನ್ನಾಗಿ. ಈಗ ನಾನು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಬಿಸಿ ಆಗ್ತಿದ್ದಂಗೆ ನಾನು ಫ್ರೈ ಯಾವ ಥರ ಮಾಡೋದಂತೇಳಿ ತೋರಿಸ್ಕೊಡ್ತೀನಿ. ಇವಾಗ ನಾನು ಒಂದು ತಟ್ಟೆಯಲ್ಲಿ ಸಣ್ಣ ರವನ ತೊಗೊಂಡಿದ್ದೀನಿ, ಅಥವಾ ಚಿರೋಟಿ ರವೆ ಕೂಡ ನೀವು ತೊಗೊಬೋದು. ಈ ಥರ ನೀವು ಎರಡು ಕಡೆಯೂ ಚೆನ್ನಾಗಿ ರವಾನ ಹಚ್ಚಬೇಕಾಗತ್ತೆ. ಡೀಪ್ ಫ್ರೈ ಆದರೆ ತುಂಬ ಚೆನ್ನಾಗಿರುತ್ತೆ ಅಂತೇಳಿ ಎಣ್ಣೆ ಸ್ವಲ್ಪ ನಾನು ಹೆಚ್ಚಿಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನು ರವೆ ಹಚ್ಚಿರುವಂತಹ ದೀವ್ ಹಲಸನ್ನು ಈಗ ಫ್ರೈ ಮಾಡಲಿಕ್ಕೆ ಹಾಕ್ಕೊತಾ ಇದ್ದೀನಿ. ಈ ದೀವ್ ಹಲಸಿನ ಫ್ರೈನ ನಾವು ತುಂಬ ಸ್ಲೋ ಉರಿಲಿ ಮಾಡಬೇಕು. ಯಾಕಂತಂದರೆ ಮೇಲ್ಗಡೆ ರವೆ ಬೇಗ ಬೆಂದು ಸೀದೋಗ್ಬಿಡತ್ತೆ, ಒಳಗಡೆ ಎಲ್ಲ ಹಸಿ ಹಸಿಯಾಗಿರತ್ತೆ. ಹಾಗಾಗಿ ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಉರಿನ ಸಣ್ಣಕ್ಕೆ ಮಾಡಿ ನೀವು ನಿಧಾನಕ್ಕೆ ಫ್ರೈನ ಬೇಯಿಸಬೇಕು.
ಇದೇ ಥರ ರವಾನ ಚೆನ್ನಾಗಿ ಹಚ್ಕೊತ ನಾನು ದೀವ್ ಹಲಸನ್ನ ಫ್ರೈ ಮಾಡ್ತಾ ಇದ್ದೀನಿ. ಗ್ಯಾಸ್ ಉರಿನ ಸಣ್ಣದಾಗಿ ಇಟ್ಕೊಂಡು ನಾವು 10ರಿಂದ 15 ನಿಮಿಷಗಳ ಕಾಲ ಈ ಫ್ರೈನ ಚೆನ್ನಾಗಿ ಬೇಯಿಸಬೇಕು. ಮನೆಯಲ್ಲಿ ಚಿಕ್ಕೋರಿಂದ ಹಿಡಿದು ದೊಡ್ಡೋರ ತನಕನೂ ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಒಂದ್ಸಲ ನೀವು ಮನೇಲಿ ಟ್ರೈ ಮಾಡಿ ನೋಡಿ. ಎಲ್ಲ ಕಡೆ ಸಿಗೋದಿಲ್ಲ, ಇದು ಅಪರೂಪ. ಆದರೆ ಸಿಕ್ಕಾಗ ಮಾತ್ರ ಬಿಡಬೇಡಿ, ಓಕೆನಾ? ಇವಾಗ ಕೆಳಗಡೆ ಇರುವಂಥ ಸೈಡು ಚೆನ್ನಾಗಿ ಬೆಂದಿದೆ. ಇವಾಗ ಮೇಲ್ಗಡೆ ಕೂಡ ಚೆನ್ನಾಗಿ ಬೇಯಲಿ ಅಂತೇಳಿ ಫ್ರೈನ ಹೊಳಸ್ಕೊತಾ ಇದ್ದೀನಿ ನಾನು. ಇವಾಗ ಆಗಿರೋ ಫ್ರೈ ತುಂಬ ರೋಸ್ಟ್ ಆಗಲಿ ಅಂಥೇಳಿ ನಾನು ಸೈಡಲ್ಲೇ ಎಲ್ಲ ಫ್ರೈಗಳನ್ನ ಇಟ್ಕೊತಾ ಬರ್ತಾಯಿದ್ದೀನಿ. ಮತ್ತು ಉಳಿದಿರುವಂತಹ ದೀವ್ ಹಲಸನ್ನ ಈಗ ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ನಾನು ಮಾಡ್ತಾ ಇರುವಂತಹ ವಿಡಿಯೋಗಳು ನಿಮಗೆ ಈಸಿಯಾಗಿ ಸಿಗ್ತಾ ಇಲ್ಲ ಅಂದರೆ ನನ್ನ ಯೂಟ್ಯೂಬ್ ಚಾನಲಲ್ಲಿ ಪ್ಲೇಲಿಸ್ಟ್ ಅಂತೇಳಿ ಒಂದು ಆಪ್ಷನ್ ಇದೆ. ಅಲ್ಲಿ ಹೋದರೆ ಅಂದರೆ ನಿಮಗೆ ಎಲ್ಲ ವಿಡಿಯೋಗಳು ಕೂಡ ಸಿಗತ್ತೆ. ನಾನು ಮಾಡ್ತಾ ಇರುವಂತಹ ವಿಡಿಯೋಗಳು ಹಾಗೆ ಕೊಡ್ತಾ ಇರುವಂತಹ ಕಂಟೆಂಟ್ಗಳು ನಿಮಗೆ ಇಷ್ಟ ಆಗ್ತಾ ಇದ್ದರೆ ನನ್ನ ಚಾನಲ್ಗೆ ಲೈಕ್, ಶೇರ್, ಕಾಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಫೈನಲಿ ದೀವ್ ಹಲಸು ಸೂಪರಾಗಿ ರೆಡಿಯಾಗಿದೆ. ನೀವು ಕೂಡ ಮನೇಲಿ ಟ್ರೈ ಮಾಡಿ ಟೇಸ್ಟ್ ಯಾವ ಥರ ಆಗಿತ್ತು ಅಂತೇಳಿ ನನಗೆ ತಿಳಿಸಿ, ಓಕೆನಾ? Thanks for watching my video. Thank you.